ಹಿರಿಯ ಪತ್ರಕರ್ತ ದಿವಂಗತ ನಾಗಯ್ಯ ಸ್ವಾಮಿ ಆಲೂರ್ ಅವರ ಮನೆಗೆ ಇಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ನಾಗಯ್ಯ ಸ್ವಾಮಿಯವರ ಸಹೋದರ, ಅವರ ಪುತ್ರಿ, ಅವರ ಪುತ್ರನ ಜೊತೆ ಸಚಿವರು ಮಾತನಾಡಿ ಸಾಂತ್ವನ ತಿಳಿಸಿ ಅವರ ವಿದ್ಯಾಭ್ಯಾಸದ ಬಗ್ಗೆ ವಿಚಾರಿಸಿದರು. ಹಿರಿಯ ಪತ್ರಕರ್ತರಾಗಿದ್ದ ನಾಗಯ್ಯ ಸ್ವಾಮಿ ಅವರು ಪತ್ರಿಕೋದ್ಯಮ ವೃತ್ತಿಯ ಜೊತೆಗೆ ಸಾಹಿತ್ಯಿಕ ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಚಿತ್ತಾಪುರ ತಾಲೂಕಿನಲ್ಲಿ ಸಾಹಿತ್ಯ ಕ್ಷೇತ್ರದ ಬೆಳವಣಿಗೆಗೆ ಕೊಡುಗೆ ನೀಡಿದ್ದಾರೆ. ಅವರ ನಿಧನದಿಂದಾಗಿ ಪತ್ರಿಕೋದ್ಯಮ ಕ್ಷೇತ್ರದ ಓರ್ವ ಹಿರಿಯ ಮಾರ್ಗದರ್ಶಿ, ಸಾಮಾಜಿಕ ಕಳಕಳಿಯುಳ್ಳ ಪತ್ರಕರ್ತರನ್ನ ಕಳೆದುಕೊಂಡಿದ್ದೇವೆ ಎಂದರು.
ಪರಿಷತ್ತಿನ ಒಂದು ಚಟುವಟಿಕೆ
ಸ್ವಲ್ಪ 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 ಸ್ವಲ್ಪ
ಹೇಳಿದ್ರು, ಕರ್ಕೊಂಡು ಬಂದಿದ್ರಲ್ಲ ಒಂದ್ಸತಿ, ನೀವು ಸನ್ಮಾನ ಮಾಡಿದ್ರಲ್ಲ. ಹ್ಞೂ, ಯಾವ ಏರಿಯಾ? ಇವ್ರ ಕಾಲೇಜ್ ಏನು ಹೊರಟ್ಟಿ ಸಾಹೇಬ್ರ ಕಾಲೇಜ್, ಯಾವ ಕಾಲೇಜ್?
ಈ ಸಂದರ್ಭದಲ್ಲಿ ಭೀಮಣ್ಣ ಸಾಲಿ, ನಾಗೇರೆಡ್ಡಿ ಪಾಟೀಲ್ ಕರ್ದಾಳ್, ಶಿವಾನಂದ ಪಾಟೀಲ್, ರಮೇಶ್ ಮರಗೋಳ್ ಸೇರಿದಂತೆ ಅನೇಕರು ಇದ್ದರು. MD Mushaq, ONSPOT News, Chitapur.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.